ತೊಂಬತ್ತ ಒಂಬತ್ತು ಜನ ಬದುಕುತ್ತಾರಂದ್ರೆ ನಾನೊಬ್ಬ ಸಾಯುವುದಕ್ಕೇನು ದೊಡ್ಡ ಸಂಗತಿ ಏನಿಲ್ಲ.
ಹ್ಮ್.
ತೊಂಬತ್ತ ಒಂಬತ್ತು ಜನವನ್ನು ನಾನು ಸಾಯಿಸಿ ನಾನೊಬ್ಬ ಬದುಕುವುದು ಬೇಡ.
ಹೌದು.
ನನ್ನ ಆ ಥರ ನಾನು ಏನಂದ್ರೆ ನಾನು ಧರ್ಮವಾಗಿ ಹೇಳ್ತಾ ಇದ್ದೇನೆ, ಈ ಭೂಮಿಯಲ್ಲಿ ಹುಟ್ಟಿದ್ದೇನೆ, ಸತ್ಯ ಅಂತಂದ್ರೆ ಗೊತ್ತಾಗ್ಬೇಕು. ಇಲ್ಲಾಂದ್ರೆ ಈ ಭೂಮಿಯಲ್ಲಿ ಸತ್ಯನೂ ಇಲ್ಲ, ಮನುಷ್ಯ ಇದ್ರೂ ಅವ ಸತ್ತಾಗೆ, ಮಣ್ಣಾಗಿ ಹೋದಾಗೆ. ಇದು ನನ್ನ ಒಂದು ಶಪಥ ಅಲ್ಲ, ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಹೌದು. ಹ್ಮ್.
ಅವಳಿಗೆ ಬಂದು ಊತ ಹಾಕಿದೆ ಇಲ್ಲಿ ಎ ಟಿ ಎಂ ಮಣ್ಣು ಎಲ್ಲ, ಆ ಎ ಟಿ ಎಂ ಎಲ್ಲ ಬಂದು ಅಲ್ಲೇ ಬಂದು ಬಿದ್ದದ್ದು ಹೇಗೆ? ಉದಾಹರಣೆಗೆ ಹೇಳುದು, ಹೌದಲ್ವಾ?
ಹೌದು. ಹೌದು.
ಹ ನಂದಿಗೆ ಒಂದು ಐದು ಸೆನ್ಸ್ ಜಾಗ ಇರ್ತದೆ.
ಹೌದು. ಹ್ಮ್.
ನಿಮ್ಮ ಒಂದು ವಸ್ತು ನೀವೀಗ ಸುಸೈಡ್ ಮಾಡ್ಕೊಳ್ತೀರಿ, ನಿಮ್ಮ ವಸ್ತು ನನ್ನ ಒಂದು ಪ್ಲೇಸಿಗೆ ಬಂದು ಬೀಳ್ಬೇಕಾದ ಕಾರಣ ಎಂತ? ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆಗದಿದ್ರೆ ಆಗ್ಲೇಬೇಕು. ಒಂದು ಹೆಣ್ಣು ಮಗ್ಳನ್ನು ಸಾಕ್ಬೇಕಾದ್ರೆ ಆ ಮಕ್ಕಳು ಎಷ್ಟು ದಿವಸ ತಂದೆ ತಾಯಿ ಒಟ್ಟಿಗೆ ಇರ್ತಾರೆ? ಏಳು ತಿಂಗಳ ಮೇಲೆ ಜಾತಕ ಬರೆಯುವುದು ಯಾಕೆ? ಒಂದು ಮಗು ಹುಟ್ಟಿದ ಮೇಲೆ ಜಾತಕ ಬರೆಯುವುದು ಪಂಡಿತರು ಯಾಕೆ ಏಳು ತಿಂಗಳ ಮೇಲೆ? ಅಷ್ಟವರೆಗೆ ಅವನು ಬರೀಲಿಕ್ಕೆ ಉಂಟದ್ದು ಯಾರು? ಬ್ರಹ್ಮ.
ಹೌದು.
ಸತ್ಯ ಗೊತ್ತಾಗಬೇಕು. ಯಾರು ತಪ್ಪು ಮಾಡಿದ್ರು ಅವನಿಗೆ ಅವನಿಗೆ ಉಂಟಲ್ಲ, ಅದು ಯಾವ ಶಿಕ್ಷೆ ಕೊಡ್ಬೇಕು ನನ್ನ ಬಾಯಲ್ಲೇ ಬರೋದಿಲ್ಲ. ಅವನಿಗೆ ಶಿಕ್ಷೆ ಯಾವುದು ಕೊಟ್ಟರು ಸಾಲದಂತ ಆಗ್ತದೆ. ಈ ತರ ಆಗಿದೆ. ವರ್ಷ ಆಗ್ಲಿ, ಹದಿನೈದು ವರ್ಷ ಆಗ್ಲಿ, ಇದೇ ಧರ್ಮಸ್ಥಳ ರೂಟಲ್ಲಿ ಯಾರು ಸತ್ಯ ಗೊತ್ತಾಗಿ ಅದನ್ನು ಮರೆಮಾಚಿ ಮಾಡಿದರೆ ಇದೇ ರೋಡಲ್ಲಿ ರಕ್ತ ಕಾರಿ ಸಾಯುದು ಖಂಡಿತ. ಅಂದ್ರೆ ಒಟ್ಟಿಗೆ ಇರೋದು ಅವನು. ಪಂಜುರ್ಲಿ ಇದ್ದಾನಂದ್ರೆ ನಾಗ ಬ್ರಹ್ಮ ಇರ್ಲೇಬೇಕು.
ಇಲ್ಲಿ ಈಗ ನೂರಾರು ಶವಗಳನ್ನು ಹೂತಾಕಿದ್ದಾರೆ ಅಂತ ಒಬ್ಬ ಮುಂದೆ ಬಂದು ಹೇಳಿದ್ದಾರೆ. ಈಗ ಇವತ್ತು ಒಂದು ಶವ ಸಿಕ್ಕಿದೆ, ಇನ್ನು ಕೂಡ ಕೆಲವೊಂದು ಶವ ಮೂಳೆಗಳು ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ.
ಹ್ಮ್
ಇನ್ನು ಕೂಡ ಇಲ್ಲಿ ಇನ್ನೂ ಶವಗಳು ಸಿಗ್ಬಹುದಾ? ನಿಮ್ಮ ಅನಿಸಿಕೆ ಏನು? ಇಲ್ಲಿ ಹೂತಾಕಿರುವುದೆಲ್ಲ ನಿಜನಾ? ಇರ್ಬಹುದಾ ಇನ್ನು ಕೂಡ ಶವಗಳು?
ನಿಜನಂತ ನಾವು ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್.
ಅದು ಹೇಳ್ಬೇಕಾಗಿದ್ದು, ಕರ್ಕೊಂಡು ಹೋಗ್ಬೇಕಾಗಿದ್ದು ಅಣ್ಣಪ್ಪ ಮಾತು ಮಂಜುನಾಥ.
ಹೌದು,
ಧರ್ಮಸ್ಥಳ ಟೆಂಪಲ್ ಅಲ್ಲಿ ಅವರು ಇದ್ದಾರ?
ತೋರಿಸ್ಕೊಡ್ಬೇಕು.
ಧರ್ಮಸ್ಥಳ ಟೆಂಪಲ್ ಅಲ್ಲಿ ಮಂಜುನಾಥ ಮತ್ತು ಅಣ್ಣಪ್ಪ ಇದ್ದಾರ ಅಂದ್ರೆ ಈ ವಟಾರದಲ್ಲಿ ಎಷ್ಟು ನಮಗೆ ಹಿಂಸೆ ಆಗಿದೆ. ನನಗೆ ಹಿಂಸೆ ಆಗುವಾಗೆ ಅವ್ರಿಗೆ ಹಿಂಸೆ. ನಾನೀಗ ಮಾತಾಡುವಾಗ ನಮಗೆ ಎಷ್ಟು ಬೇಸರ ಆಗ್ತದೆ, ಅದೇ ತರ ಅವ್ರಿಗೆ ಅದಕ್ಕಿಂತ ಜಾಸ್ತಿ ಆಗಿರ್ಬೇಕು. ಯಾಕಂದ್ರೆ ಅವರು ಶತ್ ಸತ್ಯ ಸೋಜದನವರು. ನಮಗೇನು ಗೊತ್ತು, ನಾವು ಮಾನವರು.
ಹೌದು.
ಅವರು ದೈವ ರೂಪದಲ್ಲಿರುವುದು, ದೈವ ರೂಪ ದೇವರ ರೂಪದಲ್ಲಿ ಇರುವುದು.
ಹೌದು ಹೌದು
ಆದ ಕಾರಣ ಎಲ್ಲ ಗೊತ್ತಿರುವುದು ಅವರಿಗೆ, ಗೊತ್ತಾಯ್ತಾ?
ಹೌದು
ನಾವೀಗ ಪ್ರಾರ್ಥನೆ ಮಾಡುದು ಯಾರಿಗೆ? ಅವರಿಗೆ ಮಾಡುದು. ಅವ್ರಿಗೆ ತಕ್ಕಂತ ಪಾ ಅವರು ಕಲಿಸ್ಬೇಕು, ಇಂಥದ್ದು ಈ ತರ ಆಗಿದೆ, ನನಗೇನು ಸಹಿಸಿಕೊಳ್ಳುವಂತ ಶಕ್ತಿ ಇಲ್ಲ ಅಂತ, ಶಕ್ತಿ ಇಲ್ಲ ಅಂತ ಅವ್ರು ಹೇಳ್ಬೇಕು. ಯಾರು? ದೈವ ದೇವರು ಅವರನ್ನು ಈ ತರ ಮಾಡಿ ಅವರನ್ನು ಕರ್ಕೊಂಡು ಹೋಗುವಂತ ಇದಿರುವುದು. ಉದಾಹರಣೆಗೆ ಹಾಗಾದ್ರೆ ದೈವ ದೇವರು ಇಲ್ಲ ಅಲ್ವಾ?
ಹೌದು
ನಾನು ಹೇಳ್ತಾ ಇರೋದು ಸತ್ಯಕ್ಕೆ ಒಂದು ಇದಿಲ್ಲ ಅಂದ್ರೆ ನಾವು ನಾವು ಈಗ ನಾನೀಗ ಮಾತಾಡ್ತೀವಿ, ನಾವು ಸತ್ತಾಗೆ ಅಲ್ವಾ?
ಹೌದು
ಅದಕ್ಕೆ ಇದಿಲ್ವಲ್ಲ, ನಾವು ಯಾಕೆ ಬದುಕುದು? ವೇಸ್ಟ್ ಅಲ್ವಾ? ಆ ತರ. ಅದಕ್ಕೆ ದೈವದವರು ಇದ್ದಾರಂದ್ರೆ ಅವರಿಗೆ ಗೊತ್ತಾಗ್ತದೆ ಅವರು ಈ ತರ ಎಂಥದ್ದು ಯಾವ ತರ. ಈಗ ನಿಮಗೆ ಮಾಧ್ಯಮದವ್ರಿಗೆ ಗೊತ್ತುಂಟು ಯಾವ ತರ ಆಗಿದೆ, ಏನೇ ಯಾವುದು ಸಿಗ್ಲಿಲ್ಲ. ಲೋಕೆ ಫೀಸ್ ಸಿಗ್ತಿದೆ, ಪಾನ್ ಕಾರ್ಡ್ ಸಿಗ್ತಿದೆ, ಎ ಟಿ ಎಂ ಸಿಗ್ತಿದೆ. ಯಾರ್ದು ಎಕ್ಸಾಂಪಲ್ ನಾನೀಗ ಉದಾಹರಣೆ ಹೇಳ್ತಾ ಇರೋದು, ಎಲ್ಲಿ ಸುಸೈಡ್ ಮಾಡ್ಕೊಂಡ್ದು ತನಿಖೆ ಮಾಡ್ಬೇಕು ಅದನ್ನು.
ಹೌದು.
ತನಿಖೆ ಎಲ್ಲಿ ಎಲ್ಲಿ ಮಾಡಿದ್ದು? ಉದಾಹರಣೆಗೆ ಬೆಲಾಲಲ್ಲಿ ಮಾಡಿದ್ದ ಅವನು, ಅವಳು ಸುಸೈಡ್ ಮಾಡ್ಕೊಂಡಿದ್ದು ಯಾರು?
ಲಕ್ಷ್ಮಿ.
ಲಕ್ಷ್ಮಿ ಅಂತ ಹೇಳುವವರು ಸುಸೈಡ್ ಮಾಡ್ಕೊ ಬೆಲಾಲಲ್ಲಿಯಾ? ಉದಾಹರಣೆ ಎಕ್ಸಾಂಪಲ್ ಹೇಳಿ, ಬೆಲಾಲಿ ಅಂತ ಹೇಳಿದ್ದಲ್ಲ, ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು.
ಹೌದು. ಹ್ಮ್.
ಅವಳಿಗೆ ಬಂದು ಊತ ಹಾಕಿದೆ ಇಲ್ಲಿ ಎ ಟಿ ಎಂ ಅನ್ನು ಎಲ್ಲ, ಆ ಎ ಟಿ ಎಂ ಎಲ್ಲ ಬಂದು ಅಲ್ಲೇ ಬಂದು ಬಿದ್ದದ್ದು ಹೇಗೆ? ಉದಾಹರಣೆಗೆ ಹೇಳುದು, ಹೌದಲ್ವಾ?
ಹೌದು ಹೌದು ಹೌದು
ಹ ನಂದಿಗೆ ಒಂದು ಐದು ಸೆನ್ಸ್ ಜಾಗ ಇರ್ತದೆ.
ಹ್ಮ್.
ನಿಮ್ಮ ಒಂದು ವಸ್ತು ನೀವೀಗ ಸುಸೈಡ್ ಮಾಡ್ಕೊಳ್ತೀರಿ, ನಿಮ್ಮ ವಸ್ತು ನನ್ನ ಒಂದು ಪ್ಲೇಸಿಗೆ ಬಂದು ಬೀಳ್ಬೇಕಾದ ಕಾರಣ ಎಂತ?
ಹೌದು.
ಎಲ್ ಹೌದಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಥರ ನಾವು ಹೇಳ್ತಾ ಇರೋದು. ಸತ್ಯ ಯಾವುದಿದ್ರು ಯಾರು ತಪ್ಪ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆಗದಿದ್ರೆ ಆಗ್ಲೇಬೇಕು. ಆಗದಿದ್ರೆ ಈ ಭೂಮಿಯಲ್ಲಿ ನಾವು ಹುಟ್ಟಿ ಬೆಳೆದು ಈ ತರ ವ್ಯವಹಾರ ಬಿಸ್ನೆಸ್ ಮಾಡ್ತಾ ಇರೋದು ನಾವು ಸತ್ತಾಗೆ. ಯಾವತ್ತು ನಾವು ಏನೇ ಆಗ್ಲಿ, ನನ್ನೊಂದು ಮಾತಿದೆ, ತುಳುವಲ್ಲಿ ಹೇಳ್ಬೇಕಾ ಕನ್ನಡದಲ್ಲಿ ಹೇಳ್ಬೇಕಾ?
ಕನ್ನಡದಲ್ಲೇ ಹೇಳಿ, ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ, ಒಳ್ಳೇದು ಮಾಡಿ ಹತ್ತು ದಿವಸ ಬದುಕಬಹುದು ನಾವು, ಕೆಟ್ಟದು ಮಾಡಿ ನೂರು ದಿವಸ ಬದುಕುವುದು ಒಳ್ಳೇದಲ್ಲ.
ಹೌದು.
ಎಡ್ಡೆ ಮಲ್ತದ ಎಡ್ಡೆ ಪಾತೆರ ಸತ್ಯ ಪಣ್ಣದ ಪತ್ತಿನ ಬದುಕಲ, ಸುಳ್ಳು ಪಣ್ಣದ ನೂದಿನ ಬದುಕೋರ್ಚಿ. ತುಳುವಲ್ಲಿ ಇದು ಮಾತು ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ನನಗೆ ಏನಂದ್ರೆ, ನೀವೀಗ ಮಾಧ್ಯಮ, ನಾನು ಏನಂದ್ರೆ ನಾನು ಹೇಳ್ತಾ ಇರೋದೇನೆಂದ್ರೆ, ತಪ್ಪು ಯಾರು ಮಾಡಿದವ ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಅವನು ಮೆರವಣಿಗೆ ಆದ್ರೂ ಪರವಾಗಿಲ್ಲ. ಅವತ್ತು ಒಂದು ದಿವಸ ನಾನು ನನಗೆ ನಡೀಲಿಕ್ಕೆ ಆಗದಿರೋದು ಯಾವ್ದಾರ ಆ ಥರ ಅದು ಬರ್ತೇನೆ ನಾನು ನೋಡ್ಲಿಕ್ಕೆ.
ಯಾವತ್ತು ಯಾವತ್ತು ಹೆಣ್ಣು ಮಗಳು, ಒಂದು ಹೆಣ್ಣು, ಒಂದು ಇವರಿಗೆ ಗೊತ್ತುಂಟ, ಒಂದು ಹೆಣ್ಣು ಮಗಳನ್ನು ಸಾಕ್ಬೇಕಾದ್ರೆ ಆ ಮಕ್ಕಳು ಎಷ್ಟು ದಿವಸ ತಂದೆ ತಾಯಿ ಒಟ್ಟಿಗೆ ಇರ್ತಾರೆ ಅಲ್ಲಿ? ಹೇಳಿ ನೀವು, ನೀವೇ ಹೇಳಿ, ಮಾಧ್ಯಮದವರು ನೀವೇ ಹೇಳ್ಬೇಕು, ಹೇಳಿ.
ಹೌದೌದು ಹೌದೌದು
ಗೊತ್ತುಂಟ ನಿಮಗೆ? ತಾ ಮಲ್ಲತ್ತಿಯ ಅಂತ ಹೇಳಬಾರ್ದು. ಹೊಟ್ಟೆ ಊರಿ ಎಲ್ಲರಿಗೂ ಒಂದೇ. ಅವರು ಒಂದು ಕರ್ಲು ತುಂಡಾಗಿ ಬಂದ್ರೆ ಅವರಿಗೆ ಗೊತ್ತಾಗ್ತದೆ ಅದರ ಬಗ್ಗೆ ಏನು ಅಂತ, ಇಲ್ಲಂದ್ರೆ ಗೊತ್ತಾಗಲ್ಲ. ಗೊತ್ತಾಯ್ತಾ? ನನ್ನನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಾನು ಓಪನ್ ಹೇಳ್ತೇನೆ.
ನಮ್ಮ ಮಕ್ಕಳು ಅಂತ ನೋಡ್ಬೇಕು.
ನನ್ನನ್ನು ಏನು ಯಾರಿಗೆ ಮಾಡ್ಲಿಕ್ಕೆ ಆಗುದು, ನಾನು ಸತ್ಯ ಧರ್ಮದಲ್ಲಿ ಮಾತಾಡಿದ್ದು, ಗೊತ್ತಾಯ್ತಾ?
ಹೌದು,
ಯಾರು ಏನು ಅವನ ಇವನ, ನಾನು ಯಾವುದು ಅಲ್ಲಲ್ಲ ಅಲ್ಲಲ್ಲಲ್ಲ ಅವನ ಇವನ ಅದು ಅವನಿಗೆ ಗೊತ್ತುಂಟು, ಅವನಿಗೆ ಗೊತ್ತುಂಟು.
ಬೇಡ ನಮಗೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕಷ್ಟೇ.
ಹುಟ್ಟಿದ ತಕ್ಷಣ ಜಾತಕ ಬರೆಯುದು ಎಷ್ಟು ತಿಂಗಳ ಮೇಲೆ? ಏಳು ತಿಂಗಳ ಮೇಲೆ ಜಾತಕ ಬರೆಯುದು ಯಾಕೆ? ಒಂದು ಮಗು ಹುಟ್ಟಿದ ಮೇಲೆ ಜಾತಕ ಬರೆಯುವುದು ಪಂಡಿತರು ಯಾಕೆ ಏಳು ತಿಂಗಳ ಮೇಲೆ? ಅಷ್ಟವರೆಗೆ ಅವನು ಬರೀಲಿಕ್ಕೆ ಉಂಟ ಉಂಟದ್ದು ಯಾರು? ಬ್ರಹ್ಮ. ಗೊತ್ತಿಲ್ಲ ನನಗೆ, ಬ್ರಹ್ಮನನ್ನು ನಾನು ನೋಡ್ಲಿಲ್ಲ, ಉದಾಹರಣೆ ಹೇಳ್ತಾ ಇರೋದು ನಾನು, ಗೊತ್ತಾಯ್ತಾ? ಆದ್ರೆ ಮನಸ್ಸಿಗೆ ಬೇಜಾರಾಗಿ ನಾನೇ ಹೇಳ್ತಾ ಇರೋದು, ಇದು ಇದು ಬೇಕಾ ನನಗೆ? ಬೇಸರ ಆಗುದಂತ ಇಷ್ಟು ವರ್ಷದಲ್ಲಿ ಇದು ಬೇಕಾ? ನಾನು ಕೇಳ್ತಾ ಇರೋದೇನು, ಇದು ಯಾರ ದುಡ್ಡು? ನಾವು ಕಷ್ಟಪಟ್ಟ ದುಡ್ಡು. ಎಸ್ ಐ ಟಿ ಆಗ್ಲಿ, ಸಿ ಐ ಡಿ ಆಗ್ಲಿ, ಯಾರೇ ಆಗ್ಲಿ, ಯಾರ ದುಡ್ಡಪ್ಪ? ನಮ್ಮ ದುಡ್ಡು ತಾನೇ. ನಮ್ಮ ದುಡ್ಡನ್ನು ನಾವು ಅಲ್ಲಲ್ಲ ಒಂದು ಒಳ್ಳೆ ಉಪಯೋಗಕ್ಕೆ ಯೂಸ್ ಮಾಡ್ಬೋದು, ಅಲ್ಲ ಅಂತ ಹೇಳುದಿಲ್ಲ. ಯಾವುದಕ್ಕೆ? ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಒಂದು ವರ್ಷ ಎರಡು ವರ್ಷ ಇದೆಲ್ಲ ನೋಡಿ ಯಾವ ತರ ಆಯ್ತು. ಯಾರ ದುಡ್ಡು ಯಾರ ತಲೆ ಮೇಲೆ ಬೀಳುವುದು? ಬೀಳುವುದಕ್ಕಿಂತ ಸತ್ಯ ಗೊತ್ತಾಗ್ಲಿ, ಹೋಗ್ಲಿ. ಇನ್ನು ಇನ್ನು ವಾಪಸ್ ಟ್ಯಾಕ್ಸ್ ಹಾಕ್ಲಿ. ಈಗ ಅಲ್ಲಿ ಇಷ್ಟ ಆಗಿದೆ, ಧರ್ಮಸ್ಥಳದ ಇಷ್ಟ ಆಗಿದೆ, ಇಷ್ಟು ಕೋಟಿ ಕಷ್ಟ ಆಗಿದೆ, ನಿಮಗೆ ಟ್ಯಾಕ್ಸ್ ಇಷ್ಟು ಹಾಕ್ಲಿ, ತೊಂದರೆ ಇಲ್ಲ, ನಾನು ಸಹ ಕೊಡ್ತೇನೆ. ಸತ್ಯ ಗೊತ್ತಾಗ್ಬೇಕು,
ಹೌದು
ಸತ್ಯ ಗೊತ್ತಾಗ್ಬೇಕು. ಯಾರು ತಪ್ಪು ಮಾಡಿದ್ರು ಅವನಿಗೆ ಅವನಿಗೆ ಉಂಟಲ್ಲ ಅದು ಯಾವ ಶಿಕ್ಷೆ ಕೊಡ್ಬೇಕು ನನ್ನ ಬಾಯಲ್ಲೇ ಬರೋದಿಲ್ಲ. ಅವನಿಗೆ ಶಿಕ್ಷೆ ಯಾವುದು ಕೊಟ್ರು ಸಾಲದಂತ ಆಗ್ತದೆ. ಈ ತರ ಆಗಿದ್ದಕ್ಕೆ ಹೇಳ್ತಾ ಇರುವಂತ ಈ ಮಾಧ್ಯಮದಲ್ಲಿ ಈ ತರ ಅಂತ news ಬಂದ ಮೇಲೆ ನಮಗೆ ಗೊ ವಿಷಯ ಗೊತ್ತಾದ ಮೇಲೆ ನಾವೀಗ ಅವನಿಗೆ ಯಾವ ಶಿಕ್ಷೆ ಕೊಡ್ಬೇಕು ಅಂತ ಹೇಳಲಿಕ್ಕೆ ನಮ್ಮ ಬಾಯಲ್ಲಿ ಬರೋದಿಲ್ಲ. ಅಂದ್ರೆ ಆ ತರ ಅದು ನೀವು ಅನುಮೋದನೆ ಮಾಡ್ಬೇಕು, ಯಾವ ತರ ಇವರು ಹೇಳ್ತಾರೆ ಅಂತ. ಅಶ್ ಅದಕ್ಕೋಸ್ಕರ ಹೇಳ್ತಾನೆ, ಯಾರೇ ಆಗ್ಲಿ ಅಣ್ಣಪ್ಪ ಮಂಜುನಾಥ ಧರ್ಮಸ್ಥಳದಲ್ಲಿ ಇದ್ರ, ಈ ಭೂಮಿಯಲ್ಲಿ ಇದ್ರ ಎಷ್ಟು ದೈವ ದೇವರುಗಳು ಇದ್ದಾರೆ ಅಂತ ಇನ್ನೂ ಹರಕೆ ಸಾಧಾರಣ ಇನ್ನು ಎಕ್ಬೇಕಷ್ಟೇ, ಎಷ್ಟು ಇನ್ನು ವಾಪಸ್ ಯಾರಿಗೆ ಹರಕೆ ಇಡಬೇಕು ಅಂತ ಅಷ್ಟು ಇಟ್ಟಾಗಿದೆ ಅಂತ ಕಾಣ್ತದೆ ನನಗೆ, ನನಗೆ ಗೊತ್ತಿಲ್ಲ.
ಹೌದು ಹೌದು
ಉದಾಹರಣೆ ನನ್ನೊಂದು ಮೈಂಡಲ್ಲಿ ಇರೋದು, ಏನಾಗ್ಲಿ ಸತ್ಯ ಗೊತ್ತಾಗಬೇಕು. ನಾನು ಅಷ್ಟೇ ಹೇಳ್ತಾ ಇರೋದು. ಸೂರ್ಯದೇವರಲ್ಲಿ ಚಂದ್ರದೇವರಲ್ಲಿ, ಚಂದ್ರದೇವರು ಸೂರ್ಯ ಸೂರ್ಯದೇವರಲ್ಲಿ ಹೇಳ್ತಾ ಇರೋದು. ಇದು ಅಣ್ಣಪ್ಪ ಮಂಜುನಾಥನಿಗೆ ಬಿಟ್ಟಿದ್ದು. ಮತ್ತೆ ಒಂದು ವೇಳೆ ಇದ್ರಲ್ಲಿ ಏನಾದ್ರೂ ಸತ್ಯ ಗೊತ್ತಾಗಿ ಮರೆಮಾಚಿ ಅವರು ರಕ್ತಕಾರಿ ಸಾಯುವುದು ಖಂಡಿತ. ಇದೇ ರೋಡಲ್ಲಿ ಹತ್ತು ವರ್ಷ ಆಗ್ಲಿ ಹದಿನೈದು ವರ್ಷ ಆಗ್ಲಿ ಇದೇ ಧರ್ಮಸ್ಥಳ ರೂಟಲ್ಲಿ ಯಾರು ಸತ್ಯ ಗೊತ್ತಾಗಿ ಅದನ್ನು ಮರೆಮಾಚಿ ಮಾಡಿದರೆ ಇದೇ ರೋಡಲ್ಲಿ ರಕ್ತ ಕಾರಿ ಸಾಯುವುದು ಖಂಡಿತ. ಅದು ಆಕ್ಸಿಡೆಂಟ್ ಆಗಿರ್ಬೋದು, ಅವನು ಕಾರಿಸ್ತಾನೆ ಖಂಡಿತ ಅಣ್ಣಪ್ಪ ಮತ್ತು ಮಂಜುನಾಥ. ಅನ್ ದೈವಗಳು ಯಾರ ಕಿಸೆಯಲ್ಲಿಲ್ಲ, ಗೊತ್ತಾಯ್ತಾ?
ಹೌದೌದು.
ಯಾರು ಕ್ರಯಕ್ಕೆ ತಗೊಳ್ಲಿಕ್ಕಿಲ್ಲ ದೈವಗಳನ್ನು.
ಹ್ಮ್.
ದೈವವನ್ನು ಯಾರು ಸಂಶೋಧನೆ ಮಾಡಿದವಿಲ್ಲ. ಅವನು ಯಾವ ತರ ಆಗಿ ಅವನನ್ನು ಮೂಲೆಗೆ ಹಾಕ್ಬೋದು, ಒಂದ್ ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು, ಅನಂತ ಅನಂತ ದಿನ, ಲೆಕ್ಕ ಇಲ್ಲದ ದಿವಸ ಹಾಕ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಏನಾದರೂ ಸತ್ಯ ಗೊತ್ತಾಗ್ಲಿ. ನಾವು ಯಾರ ಬಗ್ಗೆ ಕೈ ತೋರಿಸಿ ಮಾತಾಡಲ್ಲ. ಧರ್ಮ ಯಾವ ತರ ಇದೆ ಅವನಿಗೆ ಬಿಟ್ಟಿದ್ದು. ಅಣ್ಣಪ್ಪ ಮತ್ತು ಮಂಜುನಾಥನೇ ಅವರು ಇದ್ದರಂದ್ರೆ ನಾಗ ಬ್ರಹ್ಮರು ಇದ್ದರ ಭೂಮಿಯಲ್ಲಿ ಅಂದ್ರೆ ಒಟ್ಟಿಗೆ ಇರೋದು ಅವನು. ಪಂಜುರ್ಲಿ ಇದ್ದಾನಂದ್ರ ನಾಗ ಬ್ರಹ್ಮ ಇರ್ಲೇಬೇಕು, ನೆನಪಿಟ್ಟುಕೊಳ್ಳಿ. ಭೂಮಿಗೆ ಸ್ಥಾಪಕ ಆಗಿ ಬಂದದ್ದು ನಾಗಬ್ರಹ್ಮರು. ಅವರು ಬಂದ ಮೇಲೆ ಅಣ್ಣಪ್ಪ ಇದ್ದಾನಂದ್ರೆ ನಾಗಬ್ರಹ್ಮರು ಇರ್ಲೇಬೇಕು, ಇದು ನೆನಪಿಟ್ಟುಕೊಳ್ಳಿ. ಅಷ್ಟೇ ಹೇಳಿ ನಾನು ಬಯಸ್ತೇನೆ. ಮಂಜುನಾಥ ಅಣ್ಣಪ್ಪನಿಗೆ ಮತ್ತು ಎಲ್ಲ ಕುಲದೇವರಿಗೆ ಮತ್ತು ನಮ್ಮ ಭೂಮಿಯಲ್ಲಿ ಇದ್ದಂತ ಪ್ರತಿಯೊಂದು ದೈವದೇವರಿಗೆ ಹಾರೈಸುವುದೇನೆಂದ್ರೆ ಸತ್ಯ ಹೊರ ಬರಲಿ ಅಷ್ಟೇ.
ಆಯ್ತು, ಧನ್ಯವಾದ.
ಪ್ರಾಮಿಸ್ ಆದ ಸತ್ಯ ಇಂಚಿನ ಅಣ್ಣಪ್ಪಗ್ ಮಂಜುನಾಥೆ ಉಲ್ಲೇರುನಾಂಡ ಈ ಭೂಮಿದ ಮಿತ್ತು, ಈ ಭೂಮಿದ ಮಿತ್ತು ಏತು ಸತ್ಯ ದೈವಲು ಉಲ್ಲೇರುನ ಅಂದ ನಾಂಡ ಈ ಸತ್ಯ ಗೊತ್ತಾವಡು. ಸತ್ಯ ಪ್ರತಿ ಒರಿಯಾಗಲ ಗೊತ್ತುಂಡು ಗೊತ್ತುಂಡು ಗೊತ್ತುಂಡು. ಆಂಡ ಎನ್ನ ಜೀವಗು ದಾದಾಪು ನಾನು ಪುಟ್ಟಿನ ಈ ಸಯ್ಯರ ಖಂಡಿತವಾದುಂಡು.
ಬಾಡಿ.
ಎನ್ನ ಒಂಜಿ ಎನ್ನ ಒಂಜೇ ಒಂಜಿ ಪಾತೆರ ಒಂದು ನೇರವಾದ ಪಾತ್ರ. ತೊಂಬತ್ತು ಒಂಬತ್ತು ಜನ ತೊಂಬತ್ತ ಒಂಬತ್ತು ಜನ ಬದುಕು ಬೇರೆ ಇತ್ತನಾಂಡ ಯಾನು ಒರಿ ಸೈಯೋಲಿ.
ಒಂದು
ಸೊನ್ಪತ್ತು ಒಂಬ ಜನ ಬದುಕು ಬೇರ್ದು ಇತ್ತನಾಂಡ ಯಾನು ಒರಿ ಖಂಡಿತವಾದಿ ಸೈಯೋಲಿ. ಆಂಡ ತೊಂಬತ್ತ ಒಂಬತ್ತು ಜನ ಸೈಪೇರ್ದನಗ ಯಾನ್ ಒರಿ ಬದುಕುನ ಶಾಶ್ವತತ್. ತೊಂಬತ್ತ ಒಂಬತ್ತು ಜನ ಬದುಕುತ್ತಾರಂದ್ರೆ ನಾನು ಒಬ್ಬ ಸಾಯಲೇಬೇಕು.
ಹೌದು, ಎಲ್ಲರೂ ಕನ್ನಡದಲ್ಲಿ ಮಾತಾಡಿ ಅಂತ ಕೇಳ್ತಾ ಇದ್ದಾರೆ, ಕನ್ನಡದಲ್ಲೇ ಮಾತಾಡಿ ನೀವು. ಹೌದು, ನೀವು ಹೇಳಿದ್ ಕರೆಕ್ಟ್.